ನಮಸ್ಕಾರ. ನಾವು ಮನುಷ್ಯನಾಗಿ ಹುಟ್ಟಿದ್ದು ಬದುಕಲು ಮಾತ್ರ ಅಲ್ಲ, ಪ್ರಾಣಿಗಳು ಬದುಕುತ್ತೆ. ಪ್ರಾಣಿಗೆ ಗುರಿ ಇಲ್ಲ, ಮನುಷ್ಯನಿಗೆ ಪ್ರತಿಯೊಬ್ಬರಿಗೂ ಗುರಿ ಇರಲೇಬೇಕು. ನಮ್ಮೊಳಗೆ ಶಕ್ತಿಯ ಮಹಾಸಾಗರ ಇದೆ, ಆದರೆ ಯಾರೂ ಆ ಶಕ್ತಿಯ ಕಳೆ ಅರಿತಿಲ್ಲ. ಅದಕ್ಕೋಸ್ಕರ ಈ ಮೋಟಿವೇಶನ್ ನೀಡುತ್ತೇನೆ. ಈ ಮೂಲಕ ನಿಮಗೆ ಪ್ರಯೋಜನ ಆದರೆ ಕಮೆಂಟ್ ಮಾಡಿ ಮುಖಾಂತರ ತಿಳಿಸಿ ಹಾಗೂ ನಮ್ಮ ಚಾನೆಲನ್ನು ಸಬ್ಸ್ಕ್ರೈಬ್ ಸಬ್ಸ್ಕ್ರೈಬ್ ಮಾಡಿ. ಈ ನಮ್ಮ ಮೂಲಕ ಹೊಸ ಉಪಯುಕ್ತವಾದ ಮಾಹಿತಿಗಳನ್ನು ನೀಡಲು ನಮಗೆ ಅನುಕೂಲವಾಗುತ್ತೆ. ಈಗ ಜೀವನದಲ್ಲಿ ನಾವು ಅಂದುಕೊಂಡದ್ದು ನಮಗೆ ಸಿಕ್ಕೇ ಸಿಗುತ್ತೆ. ನಾವು ಅಂದುಕೊಂಡ ಗುರಿ ಸಾಧಿಸಿಯೇ ಸಾಧಿಸ್ತೇವೆ. ಅದಕ್ಕೆ ತಕ್ಕ ಎಫರ್ಟ್ ಹಾಕಿದರೆ ಮಾತ್ರ. ನಿನ್ನ ಮನಸ್ಸಿನಲ್ಲಿ ಅಂದುಕೋ ಅಂದ್ಕೋಬೇಕು, ಈ ಕೆಲಸ ಆಗಿ ಆಗುತ್ತೆ, ನಾನು ಮಾಡಿ ಮಾಡುತ್ತೇನೆ, ನಾನು ಅಂದ್ಕೊಂಡ ಗುರಿ ಸಾಧಿಸಿಯೇ ಸಾಧಿಸ್ತೇನೆ ಅಂತ ಅಪ್ಪಿತಪ್ಪಿಯೂ ನಾಳೆ ಮಾಡುತ್ತೇನೆಂದು ಹೇಳಬೇಡ. ನಾಳೆ ಅನ್ನುವ ಭವಿಷ್ಯ ನಿನ್ನ ಹಾಳು ಮಾಡುತ್ತೆ. ನಾಳೆ ಮಾಡುತ್ತೇನೆ ಅನ್ನೋದು ಜಗತ್ತಿನ ತೊಂಬತ್ತೈದು ಪರ್ಸೆಂಟ್ ಜನರಲ್ಲಿ ಇರುವುದು. ಹೆಚ್ಚಿನ ಜನರಲ್ಲಿ ಇದೇ ಸಮಸ್ಯೆ ಕಾಡುತ್ತದೆ. ನಾಳೆ ಮಾಡುತ್ತೇನೆಂದು ನಿನ್ನ ಮನಸ್ಸಿನಲ್ಲಿ ಬಂದರೆ ನಿನಗೆ ನೀನು ಪ್ರಶ್ನೆ ಹಾಕು, ಇಂದು ಇಲ್ಲದಿರುವುದು ನಾಳೆ ಅಂಥ ವಿಶೇಷ ಏನಿದೆ? ನಾಳೆ ಅನ್ನುವ ಬದುಕಿನಲ್ಲಿ ಇವತ್ತು ಇಲ್ಲದಿರುವುದು ನಾಳೆ ಅಂಥ ವಿಶೇಷ ಏನಿದೆ? ಒಂದು ವೇಳೆ ಆ ಕೆಲಸವನ್ನು ನಾಳೆ ನಾಳೆಗೆ ಹಾಕದೆ ಅನ್ ಅಂತ ಅನ್ಕೋ, ಮತ್ತೆ ಆ ಕೆಲಸವನ್ನು ಮುಂದಕ್ಕೆ ಹಾಕ್ತೀಯ? ಒಂದು ವೇಳೆ ಆ ಕೆಲಸ ಮಾಡಲೇಬೇಕು ಎಂದು ನೀನು ಮನಸ್ಸಿನಲ್ಲಿ ಅಂದುಕೊಂಡರೆ ನೀನು ಯಾವತ್ತೂ ಮುಂದಕ್ಕೆ ಹಾಕಬೇಡ. ಆಗ ನಾಳೆ ಮಾಡುತ್ತೇನೆ ಅಂತ ಹೇಳೋದಿಲ್ಲ. ಅದಕ್ಕೋಸ್ಕರ ಯಾವುದೇ ಕೆಲಸವನ್ನು ಮುಂದಕ್ಕೆ ಹಾಕೋಲ್ಲ ಅನ್ನುವುದನ್ನು ಪ್ರಾಕ್ಟೀಸ್ ಮಾಡು, ಎಫರ್ಟ್ ಹಾಕು. ಸ್ವಲ್ಪ ದಿನ ಎಲ್ಲ ಕೆಲಸವನ್ನು ಸೈಡಿಗೆ ಹಾಕು. ನಿನ್ನ ಯಾವುದೇ ಮಾನಸಿಕ ಒತ್ತಡ ತಲೆಯಿಂದ ಬದಿಗೆ ಸರಿಸು. ಎಷ್ಟೋ ಸೋಷಿಯಲ್ ಮೀಡಿಯಾ.